ಮನಿ ಬಿಟ್ಟು ಹೋಗಿ 3 ತಿಂಗಳಾತು. ಮೋಸಗಾತಿ ಎಲ್ಲಿ ಹೋಗ್ಯಾಳಗೇನ? ನಾ ಮಾಡಿದಂಥ ತಪ್ಪಿಗೆ ನನಗ ದೇವ್ರು ಸರಿಯಾದ ಶಿಕ್ಷಣ ಕೊಟ್ಟ. ದುಡ್ದಿದ್ ರೊಕ್ಕನ 1 ರೂಪಾಯಿ ತಂದೆ ತಾಯಿ ಕೊಡ್ದಂಗ ಗಂಟು ಮಾಡಿ ಈ ಮನಿ ಹಿಡಿದು ವಿಶ್ವಾಸ ಮಾಡಿ ಆಕಿ ಹೆಸರಿಗೆ ಬರದೆ. ಆದ್ರ ಆಕಿ ನನ್ನ ಈ ಮನಿಯಿಂದ ಹೊರಗೆ ಹಾಕಿ ಮತ್ತೊಬ್ಬನ ಜೊತೆ ಅದಾಳ. ಈಕಿ ಮ್ಯಾಲೆ ವಿಶ್ವಾಸ ಮಾಡಿ ಬಹಳ ದೊಡ್ಡ ತಪ್ಪು ಮಾಡಿದೆ. ಅದಕ್ಕ ಇವತ್ತ ಇರಾಕ ಜಾಗ ಇಲ್ದಂಗ ಅಲೆಮಾರಿ ಜೀವನ ನಡ್ಸಾಕ್ ಕುಂತೇನಿ. ನನ್ನ ಸ್ವಂತ ಮನ್ಯಾಗ ಕದ್ದು ಬರುವಂಗ ಆತ ನನ್ನ ಜೀವನ. ಆಕಿ ಮುಖ ನೆನೆಸ್ಕೊಳಕೂ ನನಗಿಷ್ಟ ಇಲ್ಲ. ನನ್ನ ನಂಬಿ ಬಂದ ಪ್ರೇಮ ಎಷ್ಟು ಬೈದ್ರು ಎಷ್ಟು ಹೊಡೆದ್ರು ಸಹಿಸ್ಕೊಂಡು ಮತ್ತು ಒಂಚೂರು ಬೇಜಾರು ಮಾಡ್ಕೊಳ್ದ ನನ್ನ ಸಂಬಂಧ ಊಟ ತರಕಿ ಅರ್ಬಿ ಒಗದ್ ಹಾಕ್ತಿದ್ಲು. ನಾ ಹೇಳೋಕ್ಕಿಂತ ಮುಂಚೆ ಅರ್ಬಿ ಇಸ್ತ್ರಿ ಮಾಡಿಡಕಿ, ಬೂಟ್ ಸುಧಾ ಪಾಲಿಶ್ ಮಾಡಿರ್ತಿದ್ಲು. ಇಷ್ಟೆಲ್ಲ ಪ್ರೀತಿ ತೋರಿಸಿದ ಪ್ರೇಮಾಗ ಒಂದು ದಿನಾನು ಒಂದು ಚಂದಗೆ ಮಾತಾಡ್ಲಿಲ್ಲ. ಬರೇ ನೀ ಅನ್ಎಜುಕೇಟೆಡ್, ಹಳ್ಳಿ ಗುಗ್ಗು ಅಂತ ಪ್ರತಿ ಸರಿನೂ ಅವಮಾನ ಮಾಡ್ತಾನ ಬಂದೆ. ವಿಪರ್ಯಾಸ ಅಂದ್ರ ಇಷ್ಟೆಲ್ಲ ಎಜುಕೇಟೆಡ್ ಇದ್ದವನ ನಾನು ಒಂದು ಹುಡುಗಿ ಕೈಯಾಗ ಮೋಸ ಹೋದೆ. ಇಷ್ಟೆಲ್ಲ ನೆನೆಸ್ಕೊಂಡ್ರ ಓಡಿ ನಮ್ಮೂರಿಗೆ ಹೋಗ್ಲೇನ ಅನ್ನಂಗ ಆಕತಿ. ಆದ್ರ ಯಾವ ಮುಖ ಇಟ್ಕೊಂಡು ಊರಿಗೆ ಹೋಗ್ಲಿ? ಒಂದು ತಂದೆ ತಾಯಿ ಜೊತಿನಾರ ಪ್ರೀತಿಯಿಂದ ಮಾತಾಡಿ ಒಂದು ಬಾಂಧವ್ಯ ಇಟ್ಕೊಲಿಲ್ಲ. ಕಟ್ಕೊಂಡು ಹೆಂಡತಿಗೂ ತುಚ್ಛವಾಗಿ ಕಂಡು ಕಾಲನ ಕಸದಕ್ಕಿಂತನೂ ಕಡಿ ಮಾಡಿದೆ. ಅಣ್ಣತಮ್ರ ಗಿಣಿಗೆ ಹೇಳ್ದಂಗ ಕಾಲು ಬಿದ್ದು ಹೇಳಿದ್ರು. ಅವ್ರ ಮಾತಿಗೂ ಒಂದು ಚೂರು ಮರ್ಯಾದೆ ಕೊಡ್ಲಿಲ್ಲ. ಇಷ್ಟೆಲ್ಲ ತಪ್ಪು ಮಾಡಿ ಈಗ ನನಗೆ ಮೋಸ ಆಗೈತಿ, ನನಗೆ ನಿಮ್ಮ ಆಶ್ರಯ ಬೇಕಂತ ಯಾವ ಮುಖ ಇಟ್ಟುಕೊಂಡು ಹೋಗ್ಲಿ? ರೊಕ್ಕದ ಮದ ನಾನ ಎಲ್ಲಾರ್ಕಿಂತ ಶಾಣೆ ಅಂತ ಹೇಳಿ ಬೀಗದವ ಈಗ ಯಾವ ಮುಖ ಇಟ್ಕೊಂಡು ನನ್ನ ಹೆಂಡತಿ ಮುಂದೆ ನಿಂದಿರ್ಲಿ? ಎಲ್ಲಾರ್ಕಿಂತನೂ ಹೆಚ್ಚು ಪ್ರೀತಿ ಮಾಡುವಂತ ನಮ್ಮಮ್ಮ ಕುಂದಿರಿಸಿ ಎಷ್ಟು ಬುದ್ಧಿ ಹೇಳಿದ್ಲು ನನಗೆ, ಪರಿಪರಿಯಾಗಿ ತಿಳಿಸಿ ಹೇಳಿದ್ಲು. ಅಕ್ಕಿ ಮಾತಿಗೂ ಬೆಲೆ ಕೊಡ್ಲಿಲ್ಲ. ಅದಕ್ಕ ಸಾಯು ಮಠ ಇದ ಊರಾಗ ಇದ್ದು ಸಾಯ್ಬೇಕಂತ ನಿರ್ಧಾರ ಮಾಡಿಬಿಟ್ಟೇನಿ. ಈ ಕೆಟ್ಟ ಮುಖ ತಗೊಂಡು ನನ್ನ ಊರಿಗೆ ಹೋಗಾಕ ನನಗೆ ಧೈರ್ಯ ಇಲ್ಲ ಇಲ್ಲ. ಯಾರು ಮೋಸಗಾತಿ ಆ ಸೋನಲ್ನ ಬಂದಿರ್ಬೇಕ. ಯಾರದ? ಕೋನ್ ಹೋ?
ನಮಸ್ತೆ ಸಾಬ್ಜಿ.
ನಮಸ್ತೆ. ಇಲ್ಲಿ ಯಾರು ಬೇಕಾಗಿತ್ತು?
ಅರೇ, ನೀವು ಕನ್ನಡದವ್ರೇನ್ರಿ ಸಾಹೇಬ್ರ?
ಹೌದು.
ನಾವು ಕರ್ನಾಟಕದವ್ರ ನೋಡ್ರಿ. ಹೌದು, ಅಂದಂಗ ನಿಮ್ಮನ್ನ ಈ ಮನ್ಯಾಗ ಯಾವತ್ತೂ ನೋಡೇ ಇಲ್ಲ. ಸೋನಲ್ ಮೇಡಮ್ಗ ನೀವೇನಾಗ್ಬೇಕು?
ಸೋನಲ್ ಮೇಡಮ್ಗ ನಾನು ಅದು.
ಓ, ಗೊತ್ತಾತ್ ಬೇಡ್ರಿ. ಅಂದಂಗ ಸೋನಲ್ ಮೇಡಮ್ ಮೋಸ ಮಾಡಿದ್ದ ನಿಮ್ಗ ಅನ್ರಿ ಮತ್ತ?
ಹಾ ಹಾ, ಹೌದು. ಇದನ್ನೆಲ್ಲ ನಿನಗೆ ಯಾರು ಹೇಳಿದ್ರು?
ನನಗೂ ಹಂಗ ವಿಷಯ ಗೊತ್ತಾತ್ ಬಿಡ್ರಿ. ಇಡೀ ಬಿಲ್ಡಿಂಗ್ನಾಗ ಕೆಲಸ ಮಾಡೋದು ನಾನು, ನಮ್ಮವ್ವ.
ಓ ಹೌದಾ?
ಹ್ಞೂನ್ರಿ ಸಾಹೇಬ್ರ, ಅಡ್ಗಿ ಮಾಡೋದ್ರಿಂದ ಹಿಡ್ಕೊಂಡ್ರಿ ಪಾತ್ರಿ ಬಟ್ಟಿ ಎಲ್ಲ ನಾವ ತೊಳಿದಾರಿ. ಸೋನಲ್ ಮೇಡಮ್ ಬಾಜು ಮನಿ ಅಮ್ಮನ ಮುಂದೆ ಹೇಳಿದ್ಲಂತ, ಕೆಲ್ಸಕ್ಕ ಒಂದು ಆಳ್ ಬೇಕಾಗೈತೆ ಅಂತ ಹೇಳಿ. ಅದಕ್ಕ ನೋಡ್ಕೊಂಡು ಹೋದ್ರಾತು, ಮನಿ ಹೆಂಗೈತಿ, ದೊಡ್ಡದೈತೆ ಸಣ್ಣದೈತೆ ಮತ್ತ ನೋಡಿ ಪಗಾರದ್ದು ಹೊಂದಿಸ್ಕೊಂಡು ಹೋದ್ರಾತು ಅಂತ ಹೇಳಿ ಬಂದಿದ್ನಿರಿ.
ಹ್ಮ್.
2 ತಿಂಗಳಾತ್ರಿ ಸಾಬ್ಜಿ. ಸೋನಲ್ ಮೇಡಮ್ ಇವತ್ತು ಬೆಟ್ಟಕ್ಕರ ನಾ ಬೆಟ್ಟಕ್ಕರ ಅಂತ ಓಡಾಡಕ್ ಕುಂತು ಇವತ್ತೇನ ಬಾಜು ಮನೆ ಮುದುಕಿ ಮನೆಗೆ ಬಂಡೆ ತಿಕ್ಕಾಕ್ ಬಂದಿದ್ದೀರಿ. ಆಕೆಂದ್ಲು ತಗೋದೈತ್ ನೋಡುವ ಸೋನಲ್ ಅವ್ರ ಮನಿ, ಹೋಗು ಇರ್ಬೇಕು ಯಾರ ಕೆಲ್ಸದ್ದು ಕೇಳ್ಕೊಂಡು ಹೋಗಂತೇಳಿ ಅದಕ್ಕ ಬನ್ನಿರಿ. ನೋಡಿದ್ರ ನೀವದಿರಿ ಒಳಗ.
ಹಾ ಹೌದು, ನಾನು ಬಂದಿದ್ದೆ.
ಮತ್ತ ಇಡೀ ಬಿಲ್ಡಿಂಗ್ನಾಗ ಗುಸು ಮುಸು ಮಾತಾಡತಾರಿ. ಸೋನಲ್ ಮೇಡಮ್ ನಿಮಗ್ ಮೋಸ ಮಾಡಿ ನಿಮ್ಮನ್ನ ಬಿಟ್ಟು ಮತ್ತೊಬ್ರು ಕೂಟ ಹೋಗ್ಯದಾರಂತ್ರಿ.
ಅಂದ್ರೆ ಸೋನಲ್ ಈ ಮನ್ಯಾಗಿಲ್ಲಂತ?
ಇಲ್ಲಂತ್ರಿ ಸಾಹೇಬ್ರ, 2 ತಿಂಗಳಾತಂತ್ರಿ, ಮನಿ ಸನೇಕ ಬಂದಿಲ್ಲಂತ ನೋಡ್ರಿ.
ಒಟ್ಟ ಬಂದೇ ಇಲ್ಲಂತ?
ಇಲ್ರಿ ಸಾಬ್ಜಿ, 2 ತಿಂಗಳಿಂದ ಈ ಮನಿ ಕಡೆ ಹಣಿಕೆ ಹಾಕಿಲ್ಲಂತ್ರಿ. ಪಾಪ ನಿಮಗೀ ಗತಿ ಬರಬಾರ್ದಿತ್ರಿ. ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ರಿ ಸಾಬ್ಜಿ. ನೀವ್ ಯಾಕೆ ಹಂಗ ಬಿಟ್ರಿ?
ಹಾ, ಪೊಲೀಸ್ ಸ್ಟೇಷನ್ಗೆ ಏನಂತ ಕಂಪ್ಲೇಂಟ್ ಕೊಡ್ಲಿ ರೀ?
ಅಯ್ಯ, ನನ್ನ ಹೆಂಡತಿ ಮತ್ತೊಬ್ರು ಕೂಟದಾಳ, ಅನೈತಿಕ ಸಂಬಂಧ ಇಟ್ಕೊಂಡು ನನ್ನ ಮನಿನೂ ಕಿತ್ಕೊಂಡಾಳ, ಅದಕ್ಕ ನನ್ನ ಮನಿ ನನಗೆ ಕೊಡಸ್ರಿ ಅಂತ ಹೇಳಿ.
ಆಕಿ ನನ್ನ ಹೆಂಡತಿ ಅಲ್ರಿ.
ನಿಮ್ ಹೆಂಡತಿ ಅಲ್ಲನ್ರಿ? ಹಂಗಾರ ಅದೇನ ಅಂತಾರಲ್ರಿ ಸಾಬ್ಜಿ, ಲಿವಿಂಗ್ ಟುಗೆದರ್ ಅಂತದನ್ರಿ?
ಆ
ಅಲ್ರಿ ಸಾಬ್ಜಿ, ಇಷ್ಟು ಕಲ್ತಾರ ಅದಿರಿ, ತಲೆಯಾಗ ಒಂಚೂರು ಬುದ್ಧಿ ಬೇಡ್ರೆ? ಇನ್ನ ಹೆಂಡತಿ ಹೆಸರಿಗೆ ಮಾಡಿದ್ರ ಉಪಯೋಗ ಆಕಿತ್ತ. ಯಾವೇಕೆ ಸಂಬಂಧ ಇಲ್ಲ ಸಾಟಿಲ್ಲ. ಓಕೆ ಹೆಸರಿಗೆ ಈ ಮನಿ ಬರ್ದಿರ, ನಿಮ್ಮ ಹುಚ್ಚು ತಲೆಗೆ ಏನ್ ಹೇಳ್ಬೇಕು ಏನ? ಅರೇ ಸಾಬ್ಜಿ, ನಾನು ಹೇಳಿದ್ದಕ್ಕ ನೀವೇನು ಬೇಜಾರ್ ಮಾಡ್ಕೋಬೇಡ್ರಿ. ಆತ್ ತಗೋರಿ, ಸೋನಲ್ ಮೇಡಮ್ ಬಂದಿಂದ ಬಂದ ಬೆಟ್ಟೇಕಿನಿ.
ತಂಗಿ, ನೀ ಹೇಳಿದ್ದಕ್ಕ ಬೇಜಾರಾಗ್ಲಿಲ್ಲ. ನಿನ್ನಂತ ಅನಕ್ಷರಸ್ಥೆಗೆ ಇಷ್ಟೊಂದು ಧ್ಯಾನ ಐತಿ. ಆದ್ರ ಸೋನಲ್ ಪ್ರೀತಿ ಜಾಲದಾಗ ಕುರುಡಾಗ್ಬಿಟ್ಟೆ ನಾ, ಏನೂ ಕಾಣಲಿಲ್ಲ ನನಗೆ. ಬಹಳ ತಪ್ಪು ಮಾಡಿದೆ, ಬಹಳ ತಪ್ಪು ಮಾಡಿದೆ. ಯಾಕೋ ನನ್ನ ಮನೆ ನೋಡ್ಬೇಕನ್ನಿಸ್ತು, ನೋಡಿದೆ. ಆ ಮೋಸಗಾತಿ ಯಾವಾಗಾರ ಬರ್ಬೋದು, ಮೊದ್ಲಿಲ್ಲಿಂದ ಹೋಗ್ತೀನಿ.
ಸ್ನೇಹಿತರ, ಶಂಕರ್ ಎಲ್ಲದನ ಹೆಂಗದನ ಅವಂದು ಕೂಡ ಒಂದು ಎಪಿಸೋಡ್ನಾಗ ತೋರಿಸ್ರಿ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ. ಶಂಕರ್ ಸೋನಲ್ ನಂಬಿ ಎಲ್ಲಾ ಇವತ್ತು ಕಳ್ಕೊಂಡ ಅತಂತ್ರ ಜೀವನ ಆಗಿ ನಿಂತೈತಿ ಪಾಪ. ಅತ್ತಾಗ ತಂದೆ ತಾಯಿ ಕಡೆ ಹೋಗಾಕ ಮನಸ್ಸೊಪ್ತಿಲ್ಲ, ಇತ್ತಾಗ ಹೆಂಡತಿಗೆ ಮೋಸ ಮಾಡೇನಂತ ಹೇಳಿ ಜೊತೆಗೆ ಪಶ್ಚಾತ್ತಾಪ ಕೂಡ ಆಗಾಕತ್ತೈತಿ. ಆದ್ರೆ ದೊಡ್ಡವರ ಮಾತನ್ನು ಕೇಳದ ತಾ ಮಾಡಿದ್ದ ತಪ್ಪಿಗೆ ತಾನ ಶಿಕ್ಷೆ ಅನುಭವಿಸಾಕತ್ತಾನ. ಈ ಕತಿ ಮುಂದ ಬಹಳ ಚಂದ ಐತ್ರಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ದಯಮಾಡಿ ವಿಡಿಯೋಕ ಒಂದು ಲೈಕ್ ಮಾಡ್ರಿ. ಜೊತೆಗೆ ನಮ್ಮ ಈ Halli Kiddi ವಿಡಿಯೋಗಳನ್ನ ನೋಡಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಯಾರಾದ್ರೂ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಲೇ ಲೇ, ನಿನ್ನವನ ಹೊಂಟಿದ್ದು ಮಗ ಸೊಸಿ ಮನಿಗೆ, ನಿನ್ನೇನ ನೋಡಾಕ್ ಬರ್ತಾರ ಅನ್ನರಂಗ ಮುಂಜಾಲಿಂದ 16 ಬರೀ ತುರ್ಬಾ ಸುತ್ತಾಕತ್ತಿದಿ, ಮುಗಿತ ತನಗಿಲ್ಲ ಇವತ್ ನಿಂದ. ನೋಡ್ಬಾರ್ಲಿ, ನಾ ನೋಡಾಕ ಬರ ಮುಂದರ ಇಷ್ಟು ಚಂದ ರೆಡಿಯಾಗಿದ್ದಿಲ್ಲ. ಅವು ಎಲ್ಲದಾಳ?
ಎಷ್ಟಾತನ ನನಗೆ ಮಾತಾಡಿದ್ಯಲ್ಲ, ಹೋಗ ಈಗ ನಿಮ್ಮ ಒಂದು ಮುಗ್ದತೇನಿಲ್ಲ ನೋಡು.
ಯವ್ವ ಬೇ ಯವ್ವ,
ಆತ್ ತಡಿ ಗೌಡಪ್ಪ ಬಂದೆ.
ಅಲ್ಲಿ ಬೇ ಯವ್ವ, 6 ಗಂಟೆ ಆತ, ಯಾವಾಗ ಇನ್ನ ಮನಿ ಬಿಡಾರ ನೀವು?
ಮೊದ್ಲ ನೀನ್ ಹೆಂಡತಿ ತಯಾರಾಗ್ಯಾಳಿಲ್ಲ ನೋಡ್ ಹೋಗು. ಆಕಿ ಹೊರಗ್ ಬಂದ್ಲಂದ್ರ ನಾನು ಬರ್ತಾನಿ. ಹಾಗೆ ಹೋತು ಒಟ್ಟು ನೀರ್ಗೆ ಮಾಡ್ಕೊಳಕ್ ಕುಂತಾನಿ.
ಆತ ಬಿಡ್ಬೇ ಯವ್ವ.
ಏಕೆಂತಾಳ ಇವಳು ಅವಳಿಕಿನ್ನ ನಿಮ್ಮ ಅವು ತಯಾರಾಗ ನೋಡಂತಾಳ. ನೀನ ಕರೆದ್ರ ಆಕಿ ನಿನ್ನ ಹೆಂಡತಿ ತಯಾರಾಗ್ಯಾಳನ್ನ ನೋಡಂತ ನೀ ಅಂತಿದಿ. ಬರಬರಕ ತಯಾರಾಗಿ ಒತ್ತು ಮಂಗ್ಯಾನಂಗ್ ನಿಂದ್ರು ಅಂತ ಕರ್ಮ ನಂದಿ ಅಂತದೈತ್ ನೋಡು. ಅದೊಂದ್ 5 ಮೀಟರ್ ಸೀರೆ ಸುತ್ತಾರ್ಕೊಳಕ ಎಷ್ಟೋ ತಂತಾನಿ.
5 ಮೀಟರ್ ಸೀರೆ ಸುತ್ತಾರ್ಕೊಳ್ಳೋದ? ಬಾಯಿಲೆ ಸೀರೆ ಉಡಿಸಿ ತೋರಿಸ್ತಾನೆ ಎಷ್ಟು ತ್ರಾಸ ಐತೆ ಅನ್ನೋದು. ಇನ್ನಂಗ ಒಂದು ಪ್ಯಾಂಟ್ ಎಳ್ಕೊಂಡು ಒಂದ್ ಅಂಗಿ ಎಳಸ್ದಂಗ ಮಾಡಿ ಏನ ಸೀರೆ ಉಟ್ಕೊಳ್ಳೋದು?
ನೀ ಹೇಳೋದ್ ನೋಡಿದ್ರ ಆ ಇಂಡಿಯಾ ಪಾಕಿಸ್ತಾನ ಬೌಂಡ್ರಿ ಒಳಗ್ ನಿಂತ ಏನ ದೇಶಕ್ಕೆ ಹೋರಾಡಕತ್ತಾನ ಅನ್ನೋರಂಗ ಬಿಲ್ಡಪ್ ಕೊಡ್ತಿದಿ. ಏನ ಜಗತ್ನಾಗ ಯಾರು ಸೀರೆನ ಉಟ್ಕೊಳ್ಳೋದಿಲ್ಲನ? ಆದ್ರೂ ನಮ್ಮೂರಾಗ ಕಡೆ ಮನಿ ಕಲ್ಲಿ ಸೀರೆ ಉಟ್ಟಂಗ ಹಗ್ಗ ನೀನ ಯಾರು ಇವತ್ತಿಗೆ ಹುಟ್ಟಿಲ್ ನೋಡು. ಎಂತ ಚಂದ ಉಡ್ತಾಳಂದಿ. ಹಾ, ನೀನ ಕಲ್ಕೋಬೇಕಿನ್ ನೋಡಿ, ಭಾರಿ ವಾಸ್ತು ಪ್ರಕಾರ ಉಡ್ತಾಳ ನೋಡು.
ಕಡೆ ಮನಿ ಕಲ್ಲಿ ಸೀರೆ ಚಂದ ಉಡ್ತಾಳ. ಅಕ್ಕಿ ಸೀರೆ ಉಡೋದ ನೋಡಾಕ ನೀ ಯಾಕೆ ಹೋಗಿದ್ದಿ ಅದನ್ನ ಹೇಳ ಮೊದ್ಲ.
ಅದಾಯ್ತಲ್ಲ.
ಲಕ್ಷ್ಮವ್ವ, ಗೌಡಪ್ಪ ಆತನ ಎತ್ತಿ ಈ ಸೀರೆ ಯಾವಾಗಿಂದ ಎತ್ತಿ? ಹೌದು, ಜಂಪರ್ ಯಾವಾಗ ಹೊಲ್ಸಿದಿ?
ಯಪ್ಪ ದೇವ್ರ, ಬದುಕೊಂಡೆ. ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ 100 ವರ್ಷ ವಯಸ್ಸಂತ. ಮೊದ್ಲಿಲ್ಲಿಂದ ತಪ್ಪಿಸ್ಕೊಂತಾನೆ. ಈಕಿ ಕೈಯಾಗ ಸಿಕ್ನೆ ಅಂದ್ರ ಕಡೆ ಮನಿ ಕಲ್ಲಿದ ರಹಸ್ಯ ಬಯಲಾಗ್ಬಿಡ್ತತಿ.
ಈ ಸೀರೆ ನಮ್ ತವ್ರ ಮನೆಯರ ಶಂಕರನ್ ಲಗ್ನದಾಗ ಮಾಡಿದ್ದಲ್ಲನು? ಅದ ಅಂತಾನೆ ಎತ್ತಿ. ಶಂಕರಪ್ಪನ ಲಗ್ನದಾಗ ಮೈಲ್ಗೆ ಬಿಡ್ಸಾಕಂತೇಳಿ ನನಗ್ ಕೊಟ್ಟಿದ್ರು. ಅದನ್ನ ಯಾವಾಗ ತೆಗೆದಿಟ್ಟುಕೊಂಡಿದ್ದಿ? ಯಾಕ ಬೆಂಡ್ಲಿ ಮೈಲ್ಗೆ ಬಿಡ್ಸಾಕ ಹಿರೇ ಮನುಷ್ಯ ಅನ್ನಿಸ್ಕೊಂಡಕ್ಕೆ ನಾ ಅದನಿ. ಹಾ, ಕುಂಕುಮ ನನಗ ಹಚ್ಚಂಗಿಲ್ಲ ಅಂತ ಹೇಳಿ ನಿನ್ನ ಕೈಯಾಗ ಕೊಟ್ಟಾರ, ತಂದಿದ್ದು ನನಗ. ಚಲೋ ಚಲೋ ಸೀರೆ ಈಕಿಗೆ ತಂದಿರ್ತಾರ, ಎಂತವರ ಅಂತವರ ನನಗ್ ತಂದಿರ್ತಾರ. ಚಲೋ ಚಲೋ ಸೀರೆ ಈಕಿಗೆ ತಂದಿರ್ತಾರ, ಅಂತಾವು ಇಂತಾವು ನನಗ್ ತಂದಿರ್ತಾರ. ನಮ್ಮ ಮನೆ ಆಗಲಿ ಸೀರೆ ಕಲ್ಲಿ ಸೀರೆ ಏನೋ ಅಂದ. ನಮ್ಮ ಅತ್ತಿ ಸೀರೆ ನೋಡಿ ಎಲ್ಲ ದ್ಯಾಸ ಹಾರಿದೆ ನಾನು. ಹೌದು, ಇವ ಎಲ್ಲಿ ಹೋದ? ಮಿಂಡ್ರಗಾಳಿ ಮುದಿಕೆ ಆದ್ರ ಚಲೋ ಸೀರೆ ಉಡಬಾರ್ದು ನಾನು, ಬರೇ ಈಕಿನ ಹೊರೆದಕ್ಕಿನ ಉಡ್ಬೇಕು. ರೀ ರೀ ಎಲ್ಲದಿ ಮಾರಯ್ಯ? ಯಾವತ್ತ ಹುಡುಗ ಆತನ ಆತನ ಅಂತ ಹೇಳಿ ನಡ ಮನ್ಯಾಗ ನಿಂತು ದಾರಿ ನೋಡಕ್ ಕುಂತು ತಡಿ ಒಟ್ಟ ಗಾಡಿ ಪಾಡಿ ತರಕ್ ಹೋಗಿದ್ದಾನ. ಬಡ ಬಡ ಓಸು ಕೈ ಚೀಲ ತಂದು ಹೊರಗಿಡ ಇಲ್ಲಿ. ಹೌದ್ ಬಿಡಿ ಅತ್ತಿ, ನೀನು ಭಾರಿ ದೌಡ ತಯಾರಾಗಿದಿ. ಮುದಿಕಾಗಿ 3 ತಾಸಾತ ಸೀರೆ ಉಟ್ಕೊಳಕ. ನನಗಾಗಿದ್ರ ಎಷ್ಟು ಚಂದ ಆಕಿತ್ತದ ಸೀರೆ. ಲಕ್ಷ್ಮವ್ವ, ಲಕ್ಷ ಕೊಟ್ಟು ಓಸು ಕೈ ಚೀಲನ ತಂದು ಹೊರಗಿಡು. ಒಂದು ಮರ್ತು ಹೋದ್ವಿ ಅಂದ್ರ ಹೋಗಾಕ ಬರಾಕ ಸನಿದಾರೆಲ್ಲ ತುಸು ವಜ್ಜದವ ಇವ ಕೈ ಚೀಲ ಎಲ್ಲಿ ಹೋದ್ ನನ್ ನೋಡು. ಆ ಇಷ್ಟತನ ಇಲ್ಲಿ ಒದರ್ಕೊಂತ ನಿಂದ್ರ ಬದ್ಲಿ ಚೀಲನ ತಂದಿಟ್ಟಿದ್ರ ಒಂದು ಕೆಲಸರ ಹಾಕಿತ್ತ. ಬರೇ ನನ್ನ ಮಗನ್ ಸರಗೊಟ್ಕೊಂತ ನೋಡು. ಆ ಏನು ವಜ್ಜೆ, ಇನ್ನು ಗುಡ್ಡ ಕಿತ್ತ ಗುಡ್ಡ ವಯ ಕುಂತಾಳ ಅನ್ನೋ ರಂಗ ಮಾಡ್ತಾಳ. ಯವ್ವ ಹೋಗ್ಯಾರಂತ ಮಾಡಿಬಿಟ್ಟಿದ್ನಿ ಅದಾರಳ. ಲಕ್ಷ್ಮಕ್ಕ ಲಕ್ಷ್ಮಕ್ಕ, ಯವ್ವ ಹಡಿಬಿಟ್ಟಿ ಬಂತ ನೋಡ ಯವ್ವ ಇಡಬಿ ಸಂಗಿ ಚಾ ಕುಡೆ ಟೈಮ್ಕ. ಯಾಕ ಯಾರ್ ಬೇಕಾಗಿತ್ತು? ಇನ್ಯಾರ ನಿನ್ ಸಸಿನ ನೋಡಕ್ ಬಂದಿದ್ನಿ. ನೀ ಅಂದ್ರೂ ಯಾರಿಗೆ ಬೇಕಾಗಿಲ್ಲ. ಏನಂದಿ? ಏನಿಲ್ವೇ ಲಕ್ಷ್ಮಕ್ಕ ಒಳಗದಾನ ಅನ್ನೆ. ಹಾ, ಒಳಗಿರ್ಲಾರ್ದ ಏನ್ ಮಂದಿ ಮನಿ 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 ತಿರುಗ್ಬೇಕನ? ತಡಿ, ಸುಳ್ಳ ಈಕಿ ಕೊಟ್ಟು ಮಾತಾಡ್ಕೊಂತ ನಿಂತ್ರ ಮತ್ತ ಹೊಕ್ಕತಿ. ಒಳಗ ಚಾಪ ಇಟ್ಟಾಳ ಏನ ಲಕ್ಷ್ಮಕ್ಕ, ಒಳಗ ಹೊಕ್ಕನಿ. ಎಲ್ಲ ಕೊಜ್ಜ ನಾ ಇಲ್ಲೇ ಗರಡ ಗಂಬದಂಗ ನಿಂತನಿ, ನನ್ನ ದಾಟಿ ಹೊಕ್ಕ ನೋಡ ಬೆಂಡ್ಲಿ. ನಮ್ಮನ್ನ ಊರಿಗೆ ಬೀಳ ಕೊಟ್ಟಂಗೂ ಆತ, ಚಾ ಕುಡ್ದಂಗೂ ಆತ. ಲಕ್ಷ್ಮವ್ವ ಮಾತ್ ಹತ್ಕೊಂಡ ನಿಂದಿರ್ಬೇಕು ನೋಡಿ ಒಳಗ. ತಗೊಂಡ್ ಬಾ ಕೈಚೀಲನ ಒಂದ ಒಂದ ಹೊರಗ. ಲಕ್ಷ್ಮಕ್ಕ ಬರ್ಲೇನೇನಿ? ಲಕ್ಷ್ಮಕ್ಕ ಎಲ್ಲದಾವೆ? ಯವ್ವ ರೇಣವ ಒಳಗದಾವಡು ಓಸು ಕೈಚೀಲ ತೊಂಬ ಅನ್ಲಿ ಹೊರಗ. ಗಾಡಿ ಬರ ಹೊತ್ತಾತ. ಮತ್ತ ಗೌಡಪ್ಪ ಈಗ ಒದರಾಡ್ಕೊಂತ ನಿಂದಿರ್ತಾನ. ಆತಡಿ ಓಸು ಕೈಚೀಲ ತಂದ ಕಟ್ಟಿ ಮ್ಯಾಗ ಇಡ್ತಾನೆ. ನೀ ಗಾಡಿ ಬಂದಿಂದ ಓಸು ಜಾಕ್ ಮಾಡಿ ಹಾಕಿಸ್ಬೇಕು ನೋಡ್ಬೆ. ಆತ್ ತಗೋ, ಕಟ್ಟಿ ಮೇಲೆ ಇಟ್ಬಿಡು. ಗಾಡಿ ಬಂತಂದ್ರ ಅಲ್ಲೇ ಇಡಕ ಗಾಕತಿ. ಗೌಡಪ್ಪ ಎಲ್ಲಿ ಹೋದ್ನು? ಗೌಡಪ್ಪ ನೋಡ್ಲೇ ಪಾತವ, ಶಾಂತಮ್ಮಗ ಜಂಪರ್ ನಾನು ಹೊಲ್ದಾನಿ. ಹೌದೇನ್ರಿ ಮೀನಾಕ್ಷಿಂದಕ್ಕ? ಜಂಪರ್ಗ ಭಾರಿ ಆಗೈತ್ ನೋಡ್ರಿ. ಮತ್ತೆ ಒಂದ 20 ವರ್ಷದ ಹುಡುಗಿ ಫ್ಯಾಷನ್ ಜಂಪರ್ ಹಾಕೊಂಡಾರ ಅನ್ನಂಗ ಕಾಣ್ತಾ ಕುಂತೈತಿ. ನನ್ನ ಕೈಯಾರ ಎಂತ ಮಾಡಿ ನೀನ? ಬರೀ ಮನುಷ್ಯರ್ ನೋಡೇ ಜಂಪರ್ ಕಟ್ ಮಾಡ್ತಾನಿ. ಹೊಳತಿ ಬೇಡ, ಏನು ಬೇಡ. ಶಾಂತಮ್ಮ ಬಾರ್ವಾ, ನಿಂದ ದಾರಿ ನೋಡಕ್ ಕುಂತಿದ್ ನೋಡು. ಯಾಕಬೇ ಜಂಪರ್ ಮಸ್ತ್ ಆಗೈತಲ್ಲ? ಮಗ ನಿನ್ನ ಮಸಡೆಯಾಗ ಮತ್ ಹರಿಲಿ. ಅಲ್ಲ, 10 ವರ್ಷ ಆತ ಜಂಪರ್ ಹೊಲೆ ಕತ್ತ, ಯಾವಾಗ ಕಲ್ಕೊಲಕಿಲ್ಲ ನೀನ? ಯವ್ವ, ನಿನ್ನ ಕೈಯಾಗ ಯಾಕರ ಅರ್ಬಿ ಕೊಟ್ನೆ ಅನ್ನಂಗಾಗೈತೆ. 1.5 ಮೀಟರ್ ಅರಿಬಿ ಯವ್ವ ಯವ್ವ ಹಾಳಟ್ಟೆ ಆತ್ ನೋಡ್ ನಂದು. ಅಣ್ಣಗ ಒಲ್ಲೆ ಅಂದಿದ್ದೆ ಅಂದ್ರ ಎಲ್ಲರ ಟೇಲರ್ ಅಂತಲೇ ಹಾಕ್ತಿದ್ನಿ. ಆ ಒಳಗ 16 ಬತ್ತಲೆ ಟ್ಯಾಪಿ ಹಚ್ಚಿದಿ. ಒಟ್ಟಿಗೆ ಏನ್ ತಿಂತಿಲೆ ಮೀನಾಕ್ಷಿ? ಆ ಅಲ್ಲಿ ಬೇ ಶಾಂತಮ್ಮ, ಮುಚ್ಚಲೆ ಬಾಯಿ ಮತ್ತ ಅಲ್ಲ ಬೆಲ್ಲ ಅಂತ ಬಿಡು. ಹಂಗಾರ ಪುನಃ ಕೊಂಟನಿ ನೋಡು, ಅಟ್ಟು ದೂರ ಹೊಂಟೈತಿ ಶಾಂತಮ್ಮ. ಒಟ್ಟು ಚಂದಾಗೆ ಹೊಲ್ದ್ ಕೊಡ್ಬೇಕಂದು ತಿಳ್ಕೊಂಡು ಹೊಲ್ದ್ ಕೊಡ್ದ ಅಂತ ನಿನ್ನ ಮೇಲೆ ವಿಶ್ವಾಸ ಮಾಡಿದ್ ನೀವ. ನಾನು ಮುಂಜಾನೆ ಜಂಪರ್ ಹಾಕೊಂಡು ನೋಡ್ತೀನಿ, ಎಲ್ಲ ಬೇಕಲ್ಲಿ ಇಳ್ಯಾಕ ಕುಂತಿತ್ತು. ಆ ಒಂದು ಪಿನ್ನದ ಗುಜ್ಜೆ ಆಗೈತೆ ನೋಡಿಗ. ಓಟು ಬಗಲಾಗಿಂದ ಹಿಡಿದು ನಡೆದ ಮಟಾನು ಒಂದೊಂದ್ ಕಡೆ 15 15 ಪಿನ್ನ ಹಾಕೇನಿ. ಆ ಸೈಲ್ ಆಗೈತನ್ಬೇ? ಸೈಲ್ ಆಗೈತೆ, ಬಿಗಿ ಆಗೈತೆ, ಯಾರಿಗ್ ಗೊತ್ತು ಸುಡಗಾಡು. ಜಂಪರ್ ಅನ್ನ ಆಕಾರ ಇಲ್ಲ. ಅರೆ ಅಮ್ಮಗೆ ಜಂಪರ್ ಹೊಲಿಯೋದು ಕಲಿಬೇಕು ಕಲಿಬೇಕು ಅಂತ ನಮ್ಮ ಅತ್ತಿಗ ದಿನಾ ಬೈತಾಳು. ಮತ್ ನನಗೂ ಅನ್ಸಿತ್ ನೋಡ್ರಿ, ಜಂಪರ್ ಹೊಲಿಯೋದು ಕಲತ್ರ ಮತ್ತ 2 ಜಂಪರ್ ಹೊಲಿದ್ರ 500-600 ರೂಪಾಯಿ ದುಡಿತಾರ, ಮಸ್ತ್ ಮಂತ್ಯಾನ ಹೋಗ್ತೈತಂತ. ಈ ಮುದುಕಿದ ಬೇಗಳ ಕೇಳಿದ್ರ ಜಂಪರ್ ಬಿ ಹೊಲಿಯೋದ್ ಬೇಡ, ಮತ್ತ ಅವ್ರದಕ್ಕ ಬೈಸ್ಕೊಂಡ್ ಬೈಸ್ಕೊಂಡ ಹೊಟ್ಟೆಬ್ಯಾನಿ ಹಿಡಿಯೋದ್ ಬೇಡ. ಏ ಬೇ ಶಾಂತಮ್ಮ, ಎದಕ್ಕ ನಮ್ಮನಿ ಎಕ್ರಾಸ್ ಬೈತೀವಿ? ಅಲ್ಲ, ಸೈಲ್ ಆಗೈತೆ ಬಿಗಿ ಆಗೈತೆ ಹೇಳ್ಬಾರ್ದನ? ಎಲ್ಲ ಹೊಂದಿಕೆ ಮಾಡಿ ಕೊಡ್ತಿದ್ನಿ. ಆ ನಿನ್ನ ಮೆಂಡ್ರಿ ಹೊಂದಿಕೆ ಮಾಡ್ತಿದ್ದೆ, ಮತ್ತೆಲ್ಲ ಹದಗೆಡಿಸ್ತಿ ಅಂತ ಹೇಳಿ ನಿನ್ನಂತಲ್ ತರಕ ಹೋಗ್ಲಿಲ್ಲ ನಾನು. ಇನ್ನೊಮ್ಮೆ ಸತ್ರು ನಿನ್ನ ಕಡೆ ಜಂಪರ್ ಹೊಲ್ಸ್ಕೊಳ್ಳೋದಿಲ್ಲ ನಾನು. ಅಥವಾ ಏನ್ ಅನ್ವಾಲ್ ಮುದುಕೈತೆ ಏವ? ಅಲ್ಲ, ಸೈಲ್ ಆಗೈತೆ ಒಟ್ಟು ತಂದಿದ್ರ ಒಂದ್ ಹೊಲಿಗೆ ಬಿಟ್ಟು ಕೊಡ್ತಿದ್ದಿಲ್ಲವೇ? ಹೌದ್ ನೋಡ್ರಿ. ಏನವ ಕೈ ಚೀಲ ಇಟ್ಟೆ ಶಾಂತಮ್ಮ? 6 ಚೀಲ ಒಟ್ಟ ಕಟ್ಟಿ ಮ್ಯಾಗ ಹೊಂದಿಸಿಟ್ಟೇನಿ. ಮತ್ ನಿಂದ ಅರ್ಬಿ ಬ್ಯಾಗ್ ಇಟ್ಕೊಂಡಿಲ್ಲ? ಐ ನನ್ ಕೇಳಿನ ಅರ್ಬಿ ಬ್ಯಾಗ ಹೊರಗ್ ತಂದಿಲ್ಲ, ಅಲ್ಲೇ ಐತಿ ಕೊಲೆಗ. ಹೋಗ್ಲೇ ತಗೊಂಬರೋಗು. ಶಾಂತಮ್ಮ ಬೇಡ, ನೀನ ಹೋಗು, ಬ್ಯಾಗ್ ತಗೋ. ಏನ ಬಿಪಿದು ಸುಗರಿಂದ ಗುಳಿಗೆ ಇಟ್ಕೊ, ನೆನಪು ಮಾಡಿ ಜಂಡು ಬಾಂಬ್ ಇಟ್ಕೋ, ದಾರ್ಯಾಗ ಬೇಕಾಕೇತಿ. ಯಾವರ ಹೊಸ ಜರದು ನೆಗಡಿವು ಗುಳಿಗಿದ್ರ ಇಟ್ಕೋ ನೀನು, ಯಾವಾಗಾರ ತಗೊಂಡು ಓದಿದ್ರ. ಬೇಸ್ ನೆನಪು ಮಾಡಿದಿ ನೋಡ್ಲಿ. ಬಿಪಿ ಸುಗರಿನ ಗುಳಿಗೆ ಇಟ್ಕೋಬೇಕ ಇವ. ಅದಕ್ಕ ಹೋಗು, ಓಸು ಹೊಂದ್ಕಿ ಮಾಡಿ ಎಲ್ಲಿರ್ತಾವಂತ ನಿನ್ಗ ಗೊತ್ತಿರ್ತೈತಿ. ಸುಳ ನೀ ಇಟ್ಟಿದ್ದ ಸಾಮಾನ ನನಗೆ ಸಿಗೋದಿಲ್ಲ, ಎಲ್ಲಾನು ಇಟ್ಕೊಂಡು ಹೊಂದ್ಕಿ ಮಾಡಿ ಬ್ಯಾಗ್ ಹೊರಗ್ ತೊಂಬ, ನಾ ಒಯ್ದು ಗಾಡ್ಯಾಗ ಇಡ್ತೇನೆ. ಹ್ಞೂ ಆತ್ ತಗೋ, ತಗೊಂಡ್ಬರ್ತಾನೆ. ಮೀನಾಕ್ಷಿ ಈಗ ಬಂದೆ? ಹ್ಞೂ ನಾರಾಯಣಕ್ಕ, ಈಗ ಬಂದ್ ನೋಡು. ಯವ್ವ, ಆದ್ರೂ ಶಾಂತಮ್ಮ ಅನ್ವಾಲ್ದೈತ್ವಾ, ಒಂದಿಟ್ಟು ಏನೋ ಜಂಪರ್ ಲೂಸ್ ಆಗೈತಂತ. ಎಷ್ಟು 28 ಮಾತಾಡ್ತವ ಇಷ್ಟೊತ್ತನ ಕೈಲಾಗಿತ್ತಂತ.
ಒಂದ್ ಹೊಲಿಗೆ ಬಿಟ್ಟು ಕೊಡ್ಬೇಕಿಲ್ಲ. ಹ್ಞೂ ನರೇಣವ, ಅದೇನೋ ಪಿನ್ ಹಾಕೊಂಡ ಅಂತ ಒಳಗ, ಅದೇನು ಈಗ ಇಷ್ಟೊತ್ತನ ಒಂದ್ ಈಟ್ ಇಟ್ಲವ, ಕೊಡದ 1.5 ಮೀಟರ್ ಅರ್ಬಿ ಕೊಟ್ಟಾಳ. ಹಾ, ಅದೇನೋ ಉದ್ದು ತೋಳಿನ ಜಂಪರ್ ಹೊಲಿ, ನನಗ ತಂಡಿ ಬೇರೆ ಊರ್ಗ್ ಹೊಂಟೇನಿ ಅಂದ್ಲು. ಆ ಉದ್ದು ತೋಳ ಆಗ್ಬೇಕಲ್ವೇ 8 ಮೀಟರ್ನಾಗ? ನನ್ನ ಮನ್ಯಾಗ ಇದ್ದಿದ್ದು ಇಲ್ಲದ್ದು ಎಲ್ಲ ಒಳಗ ಕ್ರಾಸ್ ಬೆಲ್ಟಿಗೆ ಹಾಕಿ ಹೊಲ್ದನಿ, ಪುಣ್ಯ ತೀರಿಸ್ತತ್ ನೋಡುವ ಮುದುಕಿದ. ಹೋಗ್ಲಿ ಬಿಡ ಮೀನಾಕ್ಷಿ, ಅದೇ ಶಾಂತಮ್ಮ ಒಟ್ಟು ಹಂಗೈತಿ ಬಿಡ, ಯಾವಾಗಿದ್ರು ಒಂದ್ ಏಟ್ ಕಿರ್ಚಿದ್ದಂಗದ ಹಾಕಿ. ಹೋಗ, ವಯಸ್ಸಾಗೈತಲ್ಲ ಇವ, ಎದಕ್ಕ ಎಲ್ಲಿಟ್ಟಿದ್ದಿತ್ತು ಬುದ್ಧಿ ಮುದುಕಿ, ಲಸ ಲಸ ಮಾತಾಡ್ತತಿ. ಏನ್ ಮಾಡ್ಬೇಕು, ಸುಮ್ನೆ ಲಕ್ಷ್ಮಕ್ಕನ್ ಮಕ ನೋಡೋದ್ ನೋಡುವ. ಹೌದ್ರಿಪ್ಪ, ಗೌಡ್ರಂದೂನು ಹಂಗಿಲ್ಲ, ಎಷ್ಟ್ ಚಂದ ಮಾತಾಡ್ತಾರು, ಲಕ್ಷ್ಮೀ ಅಕ್ಕ ಅಷ್ಟ್ ಚಂದ ಮಾತಾಡ್ತಾರ. ಈ ಬುಡ್ಡಿದ ನೋಡ್ರಿ ಬಹಳ ಕರಾಮತ್ತ. ಲಕ್ಷ್ಮಕ್ಕನ್ ತಕ್ಕ ಅತ್ತೆ ಅಲ್ಲಿ ಬಿಡಿದೆ. ಏನ್ ಮಾಡೋದು, ಯಾರಿಗೆ ತಕ್ಕಂಗ್ ಸಿಗಂಗಿಲ್ಲ, ನಾವ ಒಟ್ಟು ಹೊಂದ್ಕೊಂಡು ತಕ್ಕಂಗ ಮಾಡ್ಕೋಬೇಕು. ಖರೆ ಖರೆ ರೇಣಿ ಪಾಪ, ಮತ್ತ ಲಕ್ಷ್ಮಕ್ಕಾರ ಹೋಗ್ತಾರ, ಚಾ ಮಾಡ್ಬೇಕನ್ನ ಕೇಳ್ಬೇಕಾಗಿತ್ತು. ಎಲ್ಲಾರ್ಗಿ ಒಂದ್ ಹತ್ತಿರ್ತೈತಿ, ಈಕಿಗೆ ಒಂದ್ ಹತ್ತಿರ್ತೈತಿ, ಈಕಿಗೆ ಚಾ ಕುಡಿಬೇಕಾಗೈತಿ ದೌಡ್ ಮಾಡಿ. ಹಾ, ನಿನ್ನ ಜಿಬ್ಬು ಮುಳಿ ಇದ್ರದ್ದು ಒಂಥರ ಲೆಕ್ಕನ, ತನಗ ಚಾ ಬೇಕಾಗೈತಿ, ಅವ್ರು ಕುಡಿತಾರ ನೋಡಂತ. ಮನಿಯರು ಚಾ ಮಾಡುವ ಅಂದ್ರ ಒಂದ್ ಲೆಕ್ಕ ಬೇರೆ, ಅಸಹ್ಯ ಅಲ್ಲನ್ಬೆ ಚಾ ಮಾಡ್ಲನ್ ಲಕ್ಷ್ಮಕ್ಕ ಅನ್ನೋದು. ಬ್ಯಾಡ್ರಿ ರೇಣುಂದಕ್ಕ, ನಮ್ದಕ್ಕ ಈಗ ಕುಡದ ಬಂದೇವಿ. ಹೆಸ್ರ್ಯಾರ ಮನ್ಯಾಗ ಕುಡ್ದು ಬಂದಿದ್ದಾರ, ಗುಸು ಮುಸು ಮಾತಾಡ್ಕೊಂತಾರ ನನ್ ಚಾಡ. ನೋಡಿರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ಪ್ರಿಯಾಂಕಾ ಓಲೇಕಾರ್, ತನುಶ್ರೀ ಪುಟ್ಟ, ಗಾಯತ್ರಿ, ಸುಂದ್ರವ್ವ, ರೇಷ್ಮಾ ನದಾಫ್, ಚಂದ್ರಿಕಾ, ದೀಕ್ಷಾ, ರೇಣುಕಾ, ಧನಶ್ರೀ, ದೀಪಾ, ನರೇಶ್ ಕೊನ್ನ, ಮಮತಾ ಕಮ್ಮಾರ್, ವೀಣಾ ಬಿಂಬಾರ್, ರಾಜೇಶ್ವರಿ ಬಡ್ಗೇರ್, ತಬೀತಾ, ಹಜರತ್ ನದಾಫ್, ದಾನೇಶ್ವರಿ, ವನಿತಾ ಭಜಂತ್ರಿ, ಬಸವರಾಜ್ ಮಸಬಿನ್ನಾಳ್, ರೇಖಾ ಕುಂಬಾರ್, ತೇಜು, ಕವಿತಾ, ಶ್ರೀದೇವಿ ಕುಲಕರ್ಣಿ, ವಿಜಯಲಕ್ಷ್ಮಿ. ಎಲ್ಲರೂ ಭಾಳ ಚಂದ ಕಮೆಂಟ್ ಮಾಡಿರಿ. ಸೂಪರ್ ಲಕ್ಷ್ಮಕ್ಕ, ಕತಿ ಭಾಳ ಚಂದ ಐತ್ರಿ, ಡೈಲಿ ಎರಡು ವಿಡಿಯೋ ಹಾಕ್ರಿ. ತಿರ್ಕಪ್ಪನ ಕಾಮಿಡಿ ಸೂಪರ್ ರೀ, ಪ್ಲೀಸ್ ಲಕ್ಷ್ಮಕ್ಕ ದಿನ ಎರಡು ವಿಡಿಯೋ ಹಾಕ್ರಿ ಅಂತ ಹೇಳಿ ನಿಮ್ ಕಮೆಂಟ್ ಓದಿ ಭಾಳ ಖುಷಿ ಆತ್ರಿ. ಖಂಡಿತ ಸ್ನೇಹಿತರೆ, ಡೈಲಿ ಎರಡು ವಿಡಿಯೋ ಬಿಡಾಕ ನಾ ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋದ ಬಗ್ಗೆನೂ ಕೂಡ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನಲ್ ಮೇಲೆ ಎಂದೂ ಹಿಂಗ ಇರ್ಲಿ ರೀ.